ಎಲ್ಲರಿಗೂ ನಮಸ್ತೆ. ಇವತ್ತು ನಿಮ್ಮೊಂದಿಗೆ ಒಂದು ಚಿಕ್ಕ ಕಥೆಯನ್ನು ಹಂಚ್ಕೊಳ್ತಾ ಇದ್ದೀನಿ. ಏನು ಆ ಕತೆ ಅಂದರೆ, ಮನುಷ್ಯ ಛಲ ಹೊಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನುವಂಥಕ್ಕೆ ಉದಾಹರಣೆ ಇರುವಂಥ ಒಂದು ಕತೆ. ಏನಪ್ಪ ಆ ಕತೆ ಅಂದರೆ, ಈಗ ನಾವು ಸಾಮಾನ್ಯವಾಗಿ ಯೋಚನೆ ಮಾಡಿದಾಗ ನಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕೆನ್ನುವಂಥ ಮನಸ್ಥಿತಿ ಇರುತ್ತೆ. ಆದರೆ ಆ ಸಾಧನೆ ಎನ್ನುವಂಥದ್ದು ಹೇಗಿರಬೇಕಂದ್ರೆ, ನಮ್ಮ ಕೊನೆಯ ಉಸಿರು ಇರುವವರೆಗೂ ಕೂಡ ಆ ಸಾಧನೆಯನ್ನು ಮಾಡಬೇಕೆನ್ನುವಂಥ ಛಲ ನಮ್ಮಲ್ಲಿರಬೇಕು. ಅದಕ್ಕೆ ನಿದರ್ಶನವಾಗಿರುವಂಥ ಒಂದು ಚಿಕ್ಕ ಕಥೆಯನ್ನು, ಪುಟ್ಟ ಕಥೆಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಅಮೇರಿಕ. ಅಮೇರಿಕದಲ್ಲಿ ನ್ಯೂಯಾರ್ಕ್ ಎನ್ನುವಂಥ ಒಂದು ಪಟ್ಟಣ ಇದೆ. ಆ ಪಟ್ಟಣದಲ್ಲಿ ಬಹುಪಾಲು ಅಂದರೆ ಒಂದು ನಾಲ್ಕು ಕಿಲೋಮೀಟರಷ್ಟು ಸಮುದ್ರ ಇದೆ. ಹೋಗ್ಬೇಕಂದ್ರೆ ಸುತ್ತುವರ್ಕೊಂಡು ಹೋಗ್ಬೇಕು. ಒಬ್ಬ ವ್ಯಕ್ತಿ ಬರ್ತಾನೆ ಅಲ್ಲಿಗೆ, ಆ ಒಂದು ಸಮುದ್ರದ ಹತ್ರ ಬರ್ತಾನೆ. ಏನು ಯೋಚನೆ ಮಾಡ್ತಾನೆ, ಈ ಸುತ್ತರ್ಕೊಂಡು ಹೋಗ್ಬೇಕಲ್ವಾ ಅಂತೇಳ್ಬಿಟ್ಟು ಆ ಸಮುದ್ರಕ್ಕೊಂದು ಸೇತುವೆ ಮಾಡಿದರೆ ಹೇಗೆ, ಒಂದು ಬ್ರಿಡ್ಜನ್ನು ಕಟ್ಟಿದರೆ ಹೇಗೆ ಅಂತ ಯೋಚನೆ ಮಾಡ್ತಾನೆ. ಸರಿ ಅಂತ ಯೋಚನೆ ಮಾಡಿ, ಅವನು ಮೂಲತಃ ಇಂಜಿನಿಯರ್ ಆಗಿರ್ತಾನೆ. ಅವನು ಯೋಚನೆ ಮಾಡ್ತಾನೆ, ಒಂದು ಬ್ರಿಡ್ಜ್ ಕಟ್ಸ್ಬಿಡ್ ಕಟ್ಬಿಡೋಣ, ಸೇತುವೆ ಕಟ್ಟೋಣ ಅಂತ. ನಾಲ್ಕು ಕಿಲೋಮೀಟರ್ ಇದೆ ಸಮುದ್ರ, ಆ ಸಮುದ್ರದ ಮೇಲೆ ಬ್ರಿಡ್ಜನ್ನು ಕಟ್ಟಬೇಕು ಅಂತ ಯೋಚನೆ ಮಾಡ್ತಾನೆ. ಹೋಗ್ಬಿಟ್ಟು ಕೆಲವೊಂದು ಜನರ ಹತ್ರ ಹಂಚ್ಕೋತಾನೆ, ಈ ರೀತಿ ನಾನು ಈ ಒಂದು ಸಮುದ್ರಕ್ಕೆ ಒಂದು ಬ್ರಿಡ್ಜನ್ನು ಕಟ್ಟಬೇಕಂತ ಅಂದ್ಕೊಂಡಿದ್ದೀನಿ, ಸೇತುವೆ ಕಟ್ಟಬೇಕು ಅಂದ್ಕೊಂಡಿದ್ದೀನಿ, ಆ ಕಡೆಯಿಂದ ಈ ಕಡೆಗೆ ಹೋಗೋದಕ್ಕೆ ಸುತ್ತೋರ್ಕೊಂಡು ಹೋಗೋದು ಯಾಕೆ, ಬ್ರಿಡ್ಜನ್ನು ಕಟ್ಟೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಸಾಕಷ್ಟು ಜನರ ಹತ್ರ ಹಂಚ್ಕೋತಾನೆ ತನ್ನ ಒಂದು ಮನಸ್ಸಿನ ಆಸೆಯನ್ನು. ಅವರೆಲ್ಲರೂ ಹೇಳ್ತಾರೆ, ಎಲ್ಲ ತಲೆ ಕೆಟ್ಟಿರ್ಬೇಕು ಇವನಿಗೆಲ್ಲೇ, ನಾಲ್ಕು ಕಿಲೋಮೀಟರ್ ಇರುವಂಥ ಸಮುದ್ರದಲ್ಲಿ ಸೇತುವೆ ಹೇಗೆ ತಾನೇ ನಿಲ್ಲಕ್ಕೆ ಸಾಧ್ಯ, ಆ ಕಂಬಗಳು ಹೇಗೆ ತಾನೇ ನಿಲ್ಲಕ್ಕೆ ಸಾಧ್ಯ, ಆ ಬ್ರಿಡ್ಜ್ ಹೇಗೆ ನಿಲ್ಲಕ್ಕೆ ಸಾಧ್ಯ, ಹಿಂಗೆಲ್ಲ ತಲೆ ಕೆಟ್ಟಿರಬೇಕು ಅಂತ ಹೇಳ್ತಾರೆ. ಯಾರೂ ಕೂಡ ಅವ್ರ ಮನಸ್ಸಿನ ಆಸೆಯನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಕೊನೆಗೆ ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ತನ್ನ ಮಗನ ಹತ್ರ ಹೇಳ್ಕೊಳ್ತಾನೆ ಈ ವಿಷಯವನ್ನು. ಏನಂತೇಳಿ, ನೋಡಪ್ಪ ನನಗೀಗ ಆಸೆ ಆಗಿದೆ ಈ ರೀತಿ, ಯಾಕಂದರೆ ಹಿಂಗೆ ಸುತ್ತೂರ್ಕೊಂಡು ಹೋಗ್ಬೇಕಲ್ವಾ, ಅದ್ರ ಬದಲಾಗಿ ಒಂದು ಬ್ರಿಡ್ಜನ್ನು ಕಟ್ಟಿದರೆ, ಒಂದು ಸೇತುವೆನ ಕಟ್ಟಿದರೆ ಎಷ್ಟೋ ಉಪಯೋಗ ಆಗುತ್ತಲ್ಲ, ಸಮಯ ಉಳಿಯುತ್ತಲ್ಲ ಅಂತೇಳ್ಬಿಟ್ಟು ಮಗನ ಹತ್ರ ತನ್ನ ಒಂದು ಆಸೆಯನ್ನು ತೋಡ್ಕೊಳ್ತಾನೆ. ಆಗ ಮಗ ಸಹಕಾರ ಕೊಡ್ತಾನೆ, ತನ್ನ ತಂದೆಯ ಮಾತನ್ನು ಕೇಳ್ತಾನೆ. ಸರಿಯಪ್ಪ ಮಾಡೋಣ, ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ತಂದೆ ಮಗ ಇಬ್ಬರು ಸೇರ್ಕೋತಾರೆ. ಇನ್ನೇನು ಶುರು ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ, ಎಲ್ಲ ವ್ಯವಸ್ಥೆನ ಮಾಡ್ಕೋತಾರೆ. ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಮಾಡ್ಕೋತಾರೆ. ಮಾಡ್ಕೊಂಡ್ಬಿಟ್ಟು ಆ ಒಂದು ಸೇತುವೆಯ ಪ್ರಾರಂಭೋತ್ಸವವನ್ನು ಮಾಡ್ತಾರೆ.
ಆ ಸೇತುವೆಯ ಪ್ರಾರಂಭೋತ್ಸವವನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಸಮುದ್ರದ ಆಳದಿಂದ ಒಂದು ಕಂಬವನ್ನು ನಿಲ್ಲಿಸ್ತಾ ಇರ್ತಾರೆ. ಆ ನಿಲ್ಲಿಸುವಂಥ ಸಂದರ್ಭದಲ್ಲಿ ಕ್ಷಣ ಮಾತ್ರದಲ್ಲೇ ಆ ಕಂಬ ಬಿದ್ದು ಬಿಡುತ್ತೆ. ಆ ಬಿದ್ದ ತಕ್ಷಣ ಏನಾಗುತ್ತೆ, ಆ ಕಂಬ ಆ ವ್ಯಕ್ತಿ ಏನು ಆ ತಂದೆ ಇದ್ನಲ್ವ, ಆ ತಂದೆ ಮೇಲೆ ಬೀಳುತ್ತೆ. ಸತ್ತೋಗ್ಬಿಡ್ತಾನೆ ಆ ತಂದೆ. ಇನ್ನು ಉಳಿದಂಥ ತುಂಡಿನ ಕಂಬ ಏನಾಗುತ್ತೆ, ಮಗನ ಮೇಲೆ ಬಿದ್ದುಬಿಡುತ್ತೆ. ಆದರೆ ಮಗನ ಬೆನ್ನ ಮೇಲೆ ಬಿದ್ದು ಬೆನ್ನು ಮೂಳೆ ಮುರಿದೋಗ್ಬಿಡುತ್ತೆ, ಮೂರ್ಛೆ ಹೋಗ್ಬಿಡ್ತಾನೆ. ಒಂದು ನಿಮಿಷದಲ್ಲೇ ಈ ಕೆಲಸ ಆಗ್ಬಿಡುತ್ತೆ. ಅಂದರೆ ಒಂದು ನಿಮಿಷದಲ್ಲೇ ಈ ಒಂದು ರೀತಿಯಾದಂಥ ದುರ್ಘಟನೆ ನಡೆದು ಬಿಡುತ್ತೆ. ಆಗ ಆಸ್ಪತ್ರೆಗೆ ಸೇರಿಸ್ತಾರೆ ಆ ಮಗನನ್ನು. ಆಸ್ಪತ್ರೆಗೆ ಸೇರಿಸಿದ ನಂತರ ತುಂಬ ದಿನಗಳ ಕಾಲ, ಅಂದರೆ ಮೂರರಿಂದ ನಾಲ್ಕು ತಿಂಗಳವರೆಗೂ ಅವನ ಆರೈಕೆ ಆಗುತ್ತೆ ಆಸ್ಪತ್ರೆಯಲ್ಲಿ. ಆ ಆರೈಕೆ ಆದ ನಂತರ ಸ್ವಲ್ಪ ಪ್ರಜ್ಞೆ ಬರುತ್ತೆ. ನೋಡಿ, ಆ ವ್ಯಕ್ತಿಗೆ ಬೆನ್ನು ಮೂಳೆ ಮಾತ್ರ ಮುರಿದಿರುತ್ತೆ, ಆದರೆ ಬುದ್ಧಿಶಕ್ತಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ತೊಂದರೆ ಆಗಿರಲ್ಲ ಬುದ್ಧಿಶಕ್ತಿಗೆ. ಕೈ ಬೆರಳುಗಳ ಆಡ್ತಾ ಇರುತ್ತೆ. ಒಂದಿನ ತನ್ನ ಹೆಂಡತಿ ಇರ್ತಾಳೆ, ಅವನನ್ನು ಆರೈಕೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಕೈ ಬೆರಳುಗಳು ಹಿಂಗೆ ಅಲುಗಾಡಿಸ್ತಾ ಇರ್ತಾನೆ, ಮೂಮೆಂಟ್ಸ್ ಮಾಡ್ತಾ ಇರ್ತಾನೆ. ಆಗ ಅನ್ಕೋತಾಳೆ, ನನ್ನ ಗಂಡ ಏನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಏನು ಹೇಳ್ತಾ ಇರ್ಬೋದು, ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು ಅಂತೇಳಿ ತುಂಬ ತಾಳ್ಮೆಯಿಂದ ಕೇಳ್ತಾಳೆ. ಆ ಬೆರಳನ್ನು ಅಳ್ಳಾಡಿಸೋದ್ರನ್ನ ನೋಡ್ತಾ ನೋಡ್ತಾ ಆ ಒಂದು ಹೆಂಡತಿ ಏನು ಮಾಡ್ತಾಳೆ, ಒಂದು ಪೇಪರ್ ಮೇಲೆ ಬರಿತಾ ಹೋಗ್ತಾಳೆ. ಇದನ್ನೇ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ನೀವು, ನನ್ನ ಹತ್ರ ಈ ವಿಷಯ ಹೇಳ್ಬೇಕಾ ನೀವು, ಇದ್ರ ಬಗ್ಗೆ ಹೇಳಬೇಕಾ, ಹೀಗೆ ಹಲವಾರು ರೀತಿಯಾದಂಥ ಒಂದು ಬರೆದು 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 ಕೊನೆಗೇನಾಗುತ್ತೆ, ಸೇತುವೆ ವಿಚಾರವನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಗಂಡ ಅಂತೇಳಿ ಮನವರಿಕೆ ಮಾಡ್ಕೋತಾಳೆ. ಅದಾದ ನಂತರ ದಿನನಿತ್ಯ ಕೂಡ ಇದೇ ರೀತಿ ಕೈ ಬೆರಳನ್ನು ಬಡ್ದು ಬಡ್ದು ಈ ರೀತಿ ಬಡಿತಾ ಇರ್ತಾನೆ ಕೈ ಬೆರಳನ್ನು. ಅಂದರೆ ಆ ಬೆಡ್ ಮೇಲೆ ಇದ್ದಾನೆ ಆ ವ್ಯಕ್ತಿ, ಕೈ ಬೆರಳನ್ನು ಬಡ್ದು ಬಡ್ದು ಹೆಂಡ್ತಿಗೆ ಸನ್ನೆ ಮೂಲಕ ಎಲ್ಲ ವಿಚಾರವನ್ನು ಹೇಳ್ತಾ ಇರ್ತಾನೆ. ಆ ಹೆಂಡ್ತಿ ಬರೆದು ಬರೆದು ತೋರಿಸ್ತಾ ಇರ್ತಾಳೆ ಗಂಡನಿಗೆ ಪ್ರತಿಯೊಂದು, ನೀನು ಸೇತುವೆ ರೆಡಿ ಮಾಡು ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಆತ ಹೇಳಿದಂಥ ಎಲ್ಲ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಗಮನಿಸ್ತಾ ಸೇತುವೆಯನ್ನು ರೆಡಿ ಮಾಡ್ತಾರೆ. ಬ್ರಿಡ್ಜ್ ರೆಡಿಯಾಗೋಗ್ಬಿಡ್ತು. ಗಂಡನ ಮಾರ್ಗದರ್ಶನದಂತೆ, ಹೆಂಡತಿಯ ಸಹಕಾರದಂತೆ ತಯಾರಾಗೋಗ್ಬಿಡ್ತು ಬ್ರಿಡ್ಜ್. ಕೊನೆಗೆ ಹೆಂಡತಿ ಹೇಳ್ತಾಳೆ, ನೀವು ಹೇಳ್ದಾಗೆ ಬ್ರಿಡ್ಜ್ ರೆಡಿಯಾಗಿದೆ ಅಂತ. ಆಗ ಅವನಿಗೆ ತುಂಬ ಖುಷಿಯಾಗುತ್ತೆ ಆ ವ್ಯಕ್ತಿಗೆ. ನೋಡ್ಬೇಕು ನಾನು ಕರ್ಕೊಂಡು ಹೋಗಲ್ಲಿಗೆ ಅಂತ ಸನ್ನೆ ಮೂಲಕ ಹೇಳ್ತಾನೆ ಆ ವ್ಯಕ್ತಿ. ಕರ್ಕೊಂಡು ಹೋಗ್ತಾಳೆ ಹೆಂಡತಿ, ಕಾರಲ್ಲಿ ಹೋಗ್ತಾರೆ. ಅಮೇರಿಕಾದ ನ್ಯೂಯಾರ್ಕಲ್ಲಿರುವಂಥ ಆ ಒಂದು ಸಮುದ್ರದ ಹತ್ರ ಹೋಗ್ತಾರೆ. ದೊಡ್ಡ ಸೇತುವೆ ನಿರ್ಮಾಣ ಆಗಿಬಿಟ್ಟಿದೆ.
ಅಸಾಧ್ಯ ಅಂದ್ಕೊಂಡಿದ್ರು ಸೇತುವೆ ಆಗೋದು, ಈಗ ಸಾಧ್ಯತೆ ಆಗೋಯ್ತು. ಅದು ನೋಡಿ ತುಂಬ ಖುಷಿಯಾಗುತ್ತೆ ಆ ವ್ಯಕ್ತಿಗೆ. ಆ ಖುಷಿನಲ್ಲಿ ಎಷ್ಟು ಖುಷಿ ಆಗುತ್ತಂದರೆ, ನನ್ನ ಆ ಕಡೆಯಿಂದ ಈ ಕಡೆ ಕರ್ಕೊಂಡೋಗಿ ಅಂತ ಹೇಳ್ತಾನೆ. ಆಗ ಹೆಂಡ್ತಿ ಏನು ಮಾಡ್ತಾಳೆ, ಆ ಕಡೆ ಸೇತುವೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾನೆ, ಓಡಾಡಿಸ್ತಾರೆ. ವೀಲ್ ಚೇರಲ್ಲಿ ಕೂತಿದ್ದಾನೆ, ಎದ್ದು ಓಡಾಡೋಕ್ಕೂ ಪರಿಸ್ಥಿತಿ ಇಲ್ಲ. ಓಡಾಡಿದ ಮೇಲೆ ಕೊನೆಗೆ ಈ ಕಡೆ ಬಂದು ನಿಂತ್ಕೊಂಡು ನೋಡ್ತಾನೆ, ಕೂತ್ಕೊಂಡಿರ್ತಾನೆ. ಆ ಸೇತುವೆಯನ್ನು ನೋಡ್ತಾ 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 ತನ್ನ ಪ್ರಾಣವನ್ನು ಬಿಡ್ತಾನೆ. ಈ ಕಥೆಯಿಂದ ನಮಗೇನು ಗೊತ್ತಾಗುತ್ತೆ? ಅವನಿಗಿತ್ತು ಛಲ ಇತ್ತು, ಹಠ ಇತ್ತು, ನಾನು ಸಾಧನೆ ಮಾಡಲೇಬೇಕು ಅಂತ, ನಾನು ಸೇತುವೆ ನಿರ್ಮಾಣ ಮಾಡಲೇಬೇಕು ಅಂತ ಹಠವನ್ನು ಹಿಡ್ಕೊಂಡಿದ್ದ, ಛಲವನ್ನು ಹೊಂದಿದ್ದ. ಆ ಜೀವವನ್ನು ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡಿದ್ದ ಸೇತುವೆನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ. ನಾವು ಕೆಲವೊಂದು ಸರಿ ಅನ್ಕೋತೀವಿ, ಏನಾದರೂ ಮಾಡಬೇಕು ಅಂತ ಅನ್ಕೋತೀವಿ, ಯಾರಾದರೂ ಅದಕ್ಕೇನಾದರೂ ಅಡ್ಡ ಮಾತಾಡಿದ್ರಂದರೆ ಆ ಒಂದು ಕೆಲಸವನ್ನು ಅಲ್ಲಿಗೆ ಬಿಟ್ಬಿಡ್ತೀವಿ. ಯಾರಾದರೂ ಯಾರ ಹತ್ರಾದ್ರೂ ನಾವು ಹೇಳ್ಕೊಂಡ್ರೆ ಅವ್ರು ಸಹಕಾರ ಕೊಡಲಿಲ್ಲ ಅಂದರೆ ನಾವು ಸುಮ್ಮನಾಗ್ಬಿಡ್ತೀವಿ. ಆದರೆ ಈ ವ್ಯಕ್ತಿ ತನ್ನ ತಂದೆಗೆ ಯಾರು ಸಹಕಾರ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಮಗನಾಗಿ ಸಹಕಾರವನ್ನು ಕೊಡ್ತಾನೆ. ಜೊತೆಗೆ ತಂದೆ ಇಲ್ಲ ಅಂದರೂ ಕೂಡ ಆ ತಂದೆಯ ಆಸೆಯನ್ನು ಪೂರೈಸುವಂಥ ಕೆಲಸವನ್ನು ಮಾಡ್ತಾನೆ ಮಗ. ಅವ್ರು ಬೇರೆ ಯಾರು ಅಲ್ಲ, ಅಮೇರಿಕಾದಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿದವರು, ನ್ಯೂಯಾರ್ಕ್ನಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿದಂಥವ್ರು ಜಾನ್ ರೂಬ್ಲಿಂಗ್. ಆ ಜಾನ್ ರೂಬ್ಲಿಂಗ್ನ ಮಗನೇ ವಾಷಿಂಗ್ಟನ್ ರೂಬ್ಲಿಂಗ್. ಇವತ್ತಿಗೂ ಇದೆ ಅದು ಸೇತುವೆ, ಇವತ್ತಿಗಿದೆ, ಅಜರಾಮರವಾಗಿದೆ. ಅಂದರೆ ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡ್ರೆ ಎಂತಹ ಸಾಧನೆ ಬೇಕಾದರೂ ಮಾಡ್ಬೋದು. ಮೊದಲು ಮನಸ್ಥಿತಿ ಬೇಕಲ್ವಾ? ಆ ಮನಸ್ಥಿತಿಯನ್ನು ನಾವು ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ನಮ್ಮ ಮನಸ್ಸನ್ನು ನಾವು ಸದೃಢವಾಗಿಸ್ಕೊಳ್ಬೇಕು. ಇಲ್ಲಿ ಈ ಕಥೆಯಿಂದ ನಮಗೆ ಗೊತ್ತಾಗುತ್ತೆ, ಆ ವ್ಯಕ್ತಿ ಸಾಧನೆಯ ಹಂತವನ್ನು ತಲುಪಬೇಕು ಅಂತ ಯೋಚನೆ ಮಾಡ್ದ, ಸಾಧನೆಯ ಮಟ್ಟವನ್ನು ತಲುಪಬೇಕಂತ ಯೋಚನೆ ಮಾಡ್ದ. ಕೊನೆಗೆ ಇವತ್ತು ನಾನು ಆ ವ್ಯಕ್ತಿಯ ಕಥೆಯನ್ನು ನಿಮ್ಮೆದುರಿಗೆ ಹೇಳುವಂಥ ಒಂದು ಸು ಸಂದರ್ಭವನ್ನು ಸೃಷ್ಟಿ ಮಾಡ್ದ ಅಂತ ಹೇಳ್ಬೋದು. ಯಾಕಂದರೆ ಅವತ್ತು ಆ ವ್ಯಕ್ತಿ ಛಲವನ್ನು ಇಟ್ಕೊಂಡು ಸೇತುವೆನ ಕಟ್ಟದೆ ಹೋಗಿದ್ರೆ ನಾನಿವತ್ತು ಈ ಕತೆ ಹೇಳ್ತಿರ್ಲಿಲ್ಲ ಅಂತ ಅನಿಸುತ್ತೆ, ಆ ವ್ಯಕ್ತಿ ಬಗ್ಗೆ ಕತೆ ಹೇಳ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅಂದರೆ ಮುಂದೊಂದು ದಿನ ನಿಮ್ಮ ಕಥೆಯನ್ನು ಬೇರೆ ಯಾರಾದರೂ ಹೇಳ್ಬೋದು, ನಿಮ್ಮ ಸಾಧನೆಯನ್ನು ಗುರುತಿಸ್ಬೋದು.
ಅದೇ ರೀತಿಯಾಗಿ ನೀವು ಕೂಡ ಜೀವನದಲ್ಲಿ ಹಠವನ್ನು ಹಿಡ್ಕೊಂಡು ಸಾಧಕರಾಗಿ, ಉತ್ತಮ ನಾಯಕರಾಗಿ ಸಾಧನೆಯ ಹಂತವನ್ನು ತಲುಪುವಂಥ ಪ್ರಯತ್ನ ಮಾಡಿ. ಹಾಗಾಗಿ ಈ ಒಂದು ಚಿಕ್ಕ ಕತೆ ನಿಮ್ಮ ಬದುಕಿನ ಸಾಧನೆಗೆ ಮಾದರಿಯಾಗುತ್ತೆ ಅಂತೇಳ್ಬಿಟ್ಟು ಈ ಕಥೆಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡುವಂಥ ಎಲ್ಲ ವೀಕ್ಷಕರು ಈ ಕೂಡಲೇ ಸಬ್ಸ್ಕ್ರೈಬನ್ನು ಆಗಿ ಅಂತ ಹೇಳ್ತಾ, ಜೊತೆಗೆ ಹಲವಾರು ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ನನಗೆ ಗೊತ್ತಿರುವಂಥ ವಿಚಾರವನ್ನು ಹೇಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ಈ ವಿಚಾರಗಳು ಯಾರಿಗೋ ಒಬ್ರಿಗೆ ಮಾದರಿ ಆಗ್ಬೋದು, ಯಾರಿಗೋ ಒಬ್ಬರಿಗೆ ಸಹಾಯಕ ಆಗ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಮಾಹಿತಿಯನ್ನು ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಈ ಅಂಶಗಳು ನಿಮಗೆ ಒಳಿತು ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಚಾರದೊಂದಿಗೆ, ಹೊಸ ಸಂದರ್ಭದೊಂದಿಗೆ, ಹೊಸ ಹೊಸ ಕತೆಗಳೊಂದಿಗೆ ಭೇಟಿಯಾಗೋಣ ರತ್ನಪ್ರಪಂಚ ಚಾನಲ್ನಲ್ಲಿ. ಧನ್ಯವಾದಗಳು.